ಏನಾಯಿತು ಅಂದರೆ, ಕೆಲವು ಫ್ಯಾಕ್ಟ್ಸ್ ಒಪ್ಕೊಳ್ಳೋಕೆ ಕಷ್ಟ, ಬಟ್ ಸತ್ಯ ಅದು. ಆಕ್ರಮಣಕಾರರು ಬಂದ್ರಲ್ಲ ಮಧ್ಯಪ್ರಾಚ್ಯದಿಂದ, ಅವ್ರಿಗೆ ಹೆಣ್ಣು ಮಕ್ಕಳು ಈ ಥರ ಬೀದಿಗೆ ಬರೋದು, ಆನಂದ ಪಡೋದು, ಇದೆಲ್ಲ it was ruled out.
Okay. Oh,
ಅವ್ರಿಗೆ ಹೆಂಗಸು ಅಂದರೆ ಒಂದು ಭೋಗವಸ್ತು, ಇವಳಿಗೆ ಇಷ್ಟೆಲ್ಲ ಸ್ವಾತಂತ್ರ್ಯ, ಈ ಥರ ಆನಂದವಾಗಿ ಹಾಡೋದು, ಮೆರೆಯೋದು, ನೃತ್ಯ ಮಾಡೋದು.
exactly.
ಈ ವಸಂತ ಕಾಲಕ್ಕಾಗಿ ತುಂಬ ನೃತ್ಯಗಳಿವೆ, ಏನು ಹೆಸರುಗಳೆಲ್ಲ ಬರುತ್ತವೆ, ಚಲಿತಕ ಹೀಗೆಲ್ಲ ಏನೇನೋ ಹೆಸರುಗಳೆಲ್ಲ ಬರುತ್ತವೆ.
Hmm hmm hmm. Okay.
ಈ ಥರ ತಾಳ ಹಾಕೋದು, ದ್ವಿಪದಿಗಳು, ಮತ್ತೊಂದು ಆಯಾ ಋತುವಿಗೆ ಬೇಕಾದಂಥ ಹಾಡುಗಳು ಮತ್ತು ನೃತ್ಯಗಳು, ಆ ತಾಳಗಳು, ಆ ವಾದ್ಯಗಳು. ಇವತ್ತು ತುಂಬ ಪ್ರಾಚೀನ ಗುಡಿಗಳಿಗೆ ಹೋದರೆ ಅಲ್ಲಿ ಪಾಪ ಎಲ್ಲ ಈಗ ಮೇಂಟೆನೆನ್ಸ್ ಇಲ್ಲ. ಹಿಂದೂ ದೇವಸ್ಥಾನಗಳ ದುಡ್ಡನ್ನೆಲ್ಲ ಲಪಟಾಯಿಸಿ ಇನ್ಯಾರಿಗೋ ಕೊಡ್ತಾರಲ್ಲ, ಅಪೀಸ್ಮೆಂಟ್ ಮಾಡ್ಕೊಂಡು ಕೂತಿರೋದ್ರಿಂದ ಅಲ್ಲೆಲ್ಲ ಎಲ್ಲ ಬೂದಿ ಧೂಳು ಮುಚ್ಕೊಂಡು ಎಲ್ಲ ಹಳೆ ಯಾವುದೋ ಇದು ಹಾಕಿ ಕೂಡಿಸಿದ್ದಾರೆ.
Hmm hmm hmm. Hmm.
ಅಲ್ಲಿ ಆ ಆ ವಾದ್ಯಕಾರರಿಗೆ ದುಡ್ಡಿಲ್ಲ, ಎಲ್ಲ ಬಿಟ್ಟು ಹೋಗಿ ಬೇರೆ ಪ್ರೊಫೆಷನ್ಗೆ ಹೋಗಿದ್ದಾರೆ. ಅರ್ಚಕರಿಗೆ ತಿನ್ನೋಕೆ ಗತಿ ಇಲ್ಲ, ಪಾಪ ಏನೋ ಮಾಡಿಬಿಟ್ಟು ಹೋಗ್ತಾರೆ. ಈ ಥರ ಎಲ್ಲ ಆಗಿ ಕೂತಿದೆ.
Hmm hmm.
ಹಾಗಾಗಿ ಏನೋ ಒಂದು ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ, ಮತ್ತು ಹುಂಡಿಯಲ್ಲಿ ಬಾಚ್ಕೊಂಡು ಹೋಗೋಕೆ ಆಗಾಗ ಬರ್ತಾರೆ ಇವರು.
Exactly.
ಹಿಂಗಾಗೋಗ್ಬಿಟ್ಟಿದೆ. ಹಾಗಾಗಿ ಅವುಗಳೆಲ್ಲ ಆ ಸಂತೋಷ ಹೊಟ್ಟೋಗಿದೆ. ನಮ್ಮ ಬೆಂಗಳೂರಲ್ಲೇ ನಂದಿ ಬೆಟ್ಟದ ಹತ್ತಿರದಲ್ಲೇ ತಪ್ಪಲಲ್ಲೇ ಭೋಗನಂದೀಶ್ವರ ಗುಡಿ ಇದೆ, ನೋಳಂಬರ್ ಕಾಲದ್ದು ಅದು.
Hmm. Hmm hmm. Hmm hmm.
ಸುಮ್ಮನೆ ಅಲ್ಲಿ ಹೋಗಿ ನೋಡಿ ಸಾಕು.
Hmm hmm.
ಇತ್ತೀಚೆಗೆ ಹೋದಾಗ ಸ್ವಲ್ಪ ದುಃಖನೂ ಆಯಿತು. ಬಹುಭಾಗ ದೇವಸ್ಥಾನ ಮುಚ್ಚಾಕ್ಬಿಟ್ಟಿದ್ದಾರೆ, ಬಿಡೋದೇ ಇಲ್ಲ ಯಾರನ್ನೂ ಒಳಗೆ. ಮೇಂಟೆನೆನ್ಸ್ ಮೇಂಟೆನೆನ್ಸ್ ಅಲ್ಲ, ನೋಡೋದು ಯಾವಾಗ ನಾವು?
Seriously.
Maintenance ಅಂದರೆ ಕ್ಲೋಸ್ ಮಾಡಿಬಿಡೋದಾ? ಯಾರೂ ಹೋಗ್ತಿದ್ರೇ ಪ್ರೇತಗಳೇ ಬರೋದು ಅದಕ್ಕೆ.
Hmm.
ದೊಡ್ಡ ಕಲ್ಯಾಣಿ ಇದೆ, ನಮ್ಮ ಶಿವರಾಜ್ ಕುಮಾರ್ ಸಿನಿಮಾಲೂ ಕೂಡ ಆ ಕಲ್ಯಾಣಿಯಲ್ಲೇ ಎಲ್ಲ ಇದು ಆ ಓಂ ಅಂತ ಏನೋ ಸಿನಿಮಾ ಏನೋ ಬರುತ್ತಲ್ಲ,
Exactly. Hmm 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 hmm.
ಅಂದರೆ ಅದನ್ನು ತೋರಿಸ್ಬೇಕು, ಜನ ನೋಡಬೇಕು.
ಹೌದು.
ಅಲ್ಲಿ ಹಿಂದೆ ಮದುವೆಗಳಾಗ್ತಾಯಿತ್ತು, ಉತ್ಸವಗಳಾಗ್ತಿತ್ತು. ವಸಂತ ಮಂಟಪ ಇದೆ, ಎಷ್ಟು ಚೆನ್ನಾಗಿದೆ ವಸಂತ ಮಂಟಪ, ವಿಶಾಲವಾದ ಜಾಗ ಇದೆ. ಎಲ್ಲ ಮುಚ್ಚಿಟ್ಬಿಟ್ರೆ
ಹೌದು.
ಎಜುಕೇಷನ್ ಹೆಂಗಾಗತ್ತೆ ಅಂತ.
ಎಕ್ಸಾಕ್ಟ್ಲಿ.
ದೇವಸ್ಥಾನಕ್ಕೆ ಮಾತ್ರ ಬರಬೇಕು, ದೇವ್ರು ನೋಡಬೇಕು, ಹುಂಡಿಗೆ ಹಾಕ್ಬಿಟ್ಟು ಹೋಗ್ತಾ ಇರಬೇಕು, ಹುಂಡಿ ಇವ್ರು ಬಾಚ್ಕೊಂಡು ಹೋಗಬೇಕು.
ಹೋಗ್ಬೇಕು. ಹೌದು. ಹ್ಮ್.
ಮೇಂಟೆನೆನ್ಸ್ ಅಂತ ಇನ್ನೇನು ಇವ್ರಿಗೆ ಸಂಬಳ ಕೊಡೋದು ಯಾಕೆ? ಅದನ್ನೆಲ್ಲ ಅಲ್ಲೆಲ್ಲ ತೆಗೆದು ತೋರಿಸ್ಬಾರ್ದ ಜನರಿಗೆ?
ಹೌದು, ಸೀರಿಯಸ್.
ಜನ ನೋಡೋದು ಬೇಡವಾ ಅದನ್ನು? ನಮ್ಮ ಆರ್ಕಿಟೆಕ್ಚರ್ ನೋಡೋದು ಬೇಡವಾ?
ಮಾತಾ.
ಇಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ. ಅದೆಲ್ಲ ವಸಂತೋತ್ಸವಕ್ಕಾಗೇ ಮಾಡಿದ್ದು. ವಸಂತ ಮಂಟಪ, ವಸಂತ ಭವನ, ವಸಂತಾಲಯ, ಈಗ ಈ ಥರ ನಮ್ಮ ಕಾಮಸೂತ್ರದಲ್ಲೂ ಬರುತ್ತೆ ಸರಸ್ವತಿ ಮಂದಿರ, ಸರಸ್ವತಿ ಆಲಯ.
ಹ್ಮ್. ಹ್ಮ್ ಹ್ಮ್.
ಇದನ್ನೆಲ್ಲ ಓಕಳಿ ಆಡೋಕ್ಕೆ ಅವ್ರು ಬಳಸ್ತಾಯಿದ್ರು.
ಹ್ಮ್ ಹ್ಮ್.
ನೀವು ಹಂಪೆ ಕಡೆ ಎಲ್ಲ ಹೋದರೆ ದೊಡ್ಡ ಓಕಳಿ ಹೊಂಡಗಳಿವೆ, ದೊಡ್ಡ ದೊಡ್ಡ ಕಲ್ಲಿನ ಟ್ಯಾಂಕ್ಗಳು, ಅದ್ರ ತುಂಬ ನೀರು ತುಂಬಿಟ್ಟು ಪಿಚಕಾರಿಗಳಲ್ಲಿ ಒಬ್ಬರು ಒಬ್ಬರ ಮೇಲೆ ಎರಚಾಡೋರು.
ಹ್ಮ್ ಹ್ಮ್. ಹ್ಮ್. ವಾ.
ಓಕಳಿ ಹೊಂಡಗಳನ್ನು ತುಂಬ ಸುಮಾರು ದೇವಸ್ಥಾನಗಳಲ್ಲಿ ನೋಡ್ಬೋದು, ದೊಡ್ಡ ದೊಡ್ಡ ಹೊಂಡಗಳು ಕಾಣಿಸುತ್ತೆ, ಅದ್ರ ತುಂಬ ನೀರು ಹಾಕೋರು.
ಹ್ಮ್ ಹ್ಮ್.
ಇದೆಲ್ಲ ತುಂಬ ಮಾಡ್ತಾಯಿದ್ರು. ಸೊ ಇದು ತುಂಬ ಪ್ರಸಿದ್ಧವಾದ ಹಬ್ಬ, ಪ್ಯಾನ್ ಇಂಡಿಯಾ ಸೆಲೆಬ್ರೇಷನ್.
ಹ್ಮ್.
ಯಾವಾಗ ಆಕ್ರಮಣಕಾರರು ಬಂದರು ಅವ್ರಿಗೆ ಸ್ತ್ರೀಯರು ಅಂದರೆ ಒಂದು ಭೋಗವಸ್ತು, ಅದರಲ್ಲದೆ ಇನ್ನೇನೂ ಅಲ್ಲ.
ಹ್ಮ್.
ಹಾಗಾಗಿ ಎತ್ತೆತ್ತು ಹಾಕ್ಕೊಂಡು ಹೋಗೋದು ಹೆಣ್ಮಕ್ಳನ್ನ, ಅತ್ಯಾಚಾರ, ಒಂಥರ ಬಹಳ ದೊಡ್ಡ ಪ್ರಮಾಣದ ಘಾಸಿ ಉಂಟು ಮಾಡಿದ್ರು. ದೇವಸ್ಥಾನಗಳ ನಾಶ, ಗಂಡಸರನ್ನ ಸಾಯಿಸೋದು, ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗೋದು, ಜನಾನಲ್ಲಿ ತುಂಬಿಕೊಳ್ಳೋದು.
ಹ್ಮ್. ಹ್ಮ್.
ಇದೊಂದು ಪಿಡುಗು ಬಂತಲ್ಲ, ಪಾಪಿ ಪಾಪಿಗಳ ಪಿಡುಗು. ಈ ಕಾಲದಲ್ಲಿ ಇದು ಈ ಥರದ ಬಾಹ್ಯದ ಸೆಲೆಬ್ರೇಷನ್ಸ್ಗೆ ಹೊಡೆತ ಬಂತು.
ಹ್ಮ್.
ಮತ್ತೆ ಎಲ್ಲೆಲ್ಲಿ ಹಿಂದೂ ರಾಜಂದ್ರು ಬಂದರು, ಎಲ್ಲೆಲ್ಲಿ ಬೌದ್ಧ ಜೈನ ರಾಜಂದ್ರು ಬಂದರು, ಎಲ್ಲಿ ಸ್ವದೇಶೀಯವಾದ ಮತಗಳ ರಾಜಂದ್ರು ಬಂದರು, ಮತ್ತೆ ಒಂದು ಚೂರು ಚೂರು ಮುಂದುವರಿತು. ಆದರೆ ದೊಡ್ಡ ಪ್ರಮಾಣದಲ್ಲಿ ಮಾಡೋಕ್ಕೋದ್ರೆ ಇವ್ರಿಗೆ ಕಾಟ, ಇವ್ರು ಎಲ್ಲೆಲ್ಲಿ ಕಾಟ ಕೊಡ್ತಿದ್ರು ಅಲ್ಲೆಲ್ಲ ಅದು ಕಡಿಮೆ ಆಗ್ತಾ ಬಂತು.
ಎಕ್ಸಾಕ್ಟ್ಲಿ. ಹ್ಮ್.
ಬ್ರಿಟಿಷರ್ಸ್ ಕಾಲಕ್ಕೆ ಏನಾಗೋಯ್ತು, ದೇವಸ್ಥಾನಗಳು ಸಂಪೂರ್ಣ ಅದು ಅದರ ಸ್ವಾಮ್ಯ ಪಡ್ಕೊಂಡ್ಬಿಟ್ರು. ಅದನ್ನೇ ಈಗ ಮುಂದುವರಿಸ್ತಾ ಇರೋದು ಧರ್ಮದತ್ತಿ ಇಲಾಖೆ ಇತ್ಯಾದಿಯವರು.
ಸೀರಿಯಸ್.
ಆವಾಗ ಅವರು ಸಂಪೂರ್ಣ ಸ್ವಾಮ್ಯ ಪಡ್ಕೊಂಡ್ಬಿಟ್ರು, ಅಲ್ಲಿ ಸೊತ್ತೇ ಇಲ್ಲ, ಮುಚ್ಚೆ ಹಾಕ್ಬಿಟ್ರು.
ಓಹೋಹೋ!
ಅಲ್ಲಿ ನೃತ್ಯ ನಡೆಯೋ ಹಾಗಿಲ್ಲ, ಓಕಳಿ ನಡೆಯೋ ಹಾಗಿಲ್ಲ, ಬರಬೇಕು, ನಮಸ್ಕಾರ ಮಾಡಬೇಕು, ಹುಂಡಿ ಹಾಕ್ಬೇಕು, ಹೋಗಬೇಕು. ನಾವು ಹುಂಡಿ ಖಾಲಿ ಮಾಡ್ಕೊಂಡು ನಮ್ಮ ಶಾಲೆ ಮತ್ತು ಇದು ಮಾಡಿ ನಿಮ್ಮ ಮತಾಂತರ ಮಾಡ್ತೀವಿ.
ಓಹ್!
ಇವತ್ತಿಗೂ ನಡೀತಿರೋದು ಅದೇ ತಾನೇ ಹೆಚ್ಚು ಕಡಿಮೆ.
Same, same, same.
So ಅದನ್ನೇ ಇವ್ರು ಮುಂದುವರ್ಸಿದ್ರು, ಯಾರು ಕಾಪಾಡಬೇಕು, ಬೇಲಿ ಎದ್ದು ಹೊಲ ಮೈದಂತೆ ಅಂತ.
Exactly ಅಷ್ಟೆ.
ಸೊ ಆ ಪ್ರಮಾಣದಲ್ಲಿ ಎಲ್ಲಿ ಯಾವ ದೇವಸ್ಥಾನದಲ್ಲಿ ಇವತ್ತು ಓಕೆ ಓಕಳಿ ಆಟ ಮಾಡಿಸ್ತಾರೆ? ಹಿಂದೆ ರಾಜ ಮಾಡಿಸೋನು, ರಾಜ ದುಡ್ಡು ಕೊಡೋರು, ಸ್ಪಾನ್ಸರ್ ಮಾಡೋರು, ಜಮೀನ್ದಾರರು, ಜನಸಾಮಾನ್ಯರು ಹಾಕಿ ಮಾಡೋರು ಎಲ್ಲರೂ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ದೇವಸ್ಥಾನ ಅಂದರೆ ಸರ್ವಜನ ಸಾಧಾರಣ ಸ್ಥಾನ, ಎಲ್ಲರೂ ದುಡ್ಡು ಕೊಡೋರು, ಎಲ್ಲರೂ ಹಾಕೋರು. ಬಡವರಲ್ಲಿ ಬಡವರು ಕೂಡ ಏನೋ ಒಂದು ಕಾಸು ಹಾಕ್ಬಿಟ್ಟು ಬರೋರು.
ಹ್ಮ್.
ಹೀಗೆ ಎಲ್ಲರೂ ಸೇರಿ ಮಾಡ್ತಾ ಇದ್ದಂಥ ಸೆಲೆಬ್ರೇಷನ್ನು ವಸಂತೋತ್ಸವ.
ಹ್ಮ್, ಹ್ಮ್.
ಅದರಲ್ಲಿ ತುಂಬ ಹಬ್ಬಗಳು ಬರುತ್ತವೆ, ಪ್ರತಿದಿನವೂ ಒಂಥರ ಹಬ್ಬವೇ. ಅದರಲ್ಲಿ ಮೇರು ಹಬ್ಬ ಅಂತಂದರೆ ಈ ಹೋಳಿ ಹಬ್ಬ, ಯುಗಾದಿ ಹಬ್ಬ, ಚಿತ್ರಾ ಹುಣ್ಣಿಮೆ ಇತ್ಯಾದಿ.
ಹೋಳಿ ಹಬ್ಬ. ಹಾಂ, ಹಾಂ. ಹ್ಮ್, ಹ್ಮ್.
ಹೋಳಿ ಹಬ್ಬದ ದಿನ ಇಡೀ ದಿನ ಓಕಳಿ ಯಾವಾಗಂದರೆ ಆವಾಗ ಎಷ್ಟು ಬೇಕಾದ್ರೂ ಆಡ್ತಾ ಇರ್ಬೋದು.
ಹ್ಮ್, ಹ್ಮ್, ಹ್ಮ್.
ಚಿಕ್ಕವ್ರಿಗಂತೂ ಮಜವೋ ಮಜಾ.
ಹೌದು.
ನಿಮಗೆ ಬೃಂದಾವನ ಆ ಕಡೆ ಎಲ್ಲ ಹೋದರೆ ಇವತ್ತಿಗೂ ಅಷ್ಟೇ ಒಂದು ಅದ್ಭುತದ ಉಲ್ಲಾಸದಲ್ಲಿ ಮಾಡೋದನ್ನು ನೀವು ನೋಡ್ಬೋದು.
ಹ್ಮ್, ಹ್ಮ್, ಹ್ಮ್.
ಉತ್ತರ ಭಾರತದಲ್ಲಿ ಸಾಕಷ್ಟು ಉಳ್ಕೊಂಡಿದೆ ಹೋಳಿ.
ಹ್ಮ್.
ಇಲ್ಲೇನಾಗೋಯ್ತು, ನನಗೆ ನೆನಪಿದೆ, ನಾನು ಚಿಕ್ಕವಳು, ಅದು ಮಾರ್ವಾಡಿಗಳ ಹಬ್ಬ, ಅದು ಉತ್ತರ ಭಾರತೀಯರ ಹಬ್ಬ ಅಂತ ಹೇಳಿ ಹೇಳಿ ಎಲ್ಲೋ ಒಂದು ಕಡೆ ನಿಂತೋಗಿತ್ತು.
ಆ, ಹಾಂ, ಹಾಂ. ಓಕೆ.
ನಮ್ಮಲ್ಲಿ ಅಷ್ಟೊಂದು ಹೋಳಿ ಆಡೋದಿರಲಿಲ್ಲ.
ಆ, ಹಾಂ, ಹಾಂ.
ಆಮೇಲೆ ನಾನು ಸ್ವಲ್ಪ ಓದಿ ಕಿತ್ಕೊಳ್ಳುವಾಗ ಏನಿದು, ಇದು ನಮ್ಮ ಹಬ್ಬ, ಎಲ್ಲರ ಹಬ್ಬ ಅಂತ ಹೇಳಿ ನನ್ನ ಮಗನಿಗೆ ಈಗ ಎಂಕರೇಜ್ ಮಾಡ್ತೀನಿ.
ಹಾಂ. ನೈಸ್.
ನಮ್ಮನೆ ಬೀದಿನಲ್ಲಿ ಮಕ್ಕಳು ಎದ್ವಾ ತದ್ವಾ ಆಟ ಆಡುತ್ತೆ ಹೋಳಿ ಫುಲ್ಲು ಬಣ್ಣದಲ್ಲಿ. ಬಟ್ ಒಂದು ಅದೇ ಇವಾಗ ಯೋಚನೆ ಏನು ಅಂದರೆ, ವೆಜಿಟಲ್ ಕಲರ್ಸ್ ಎಲ್ಲ ನಮ್ಮಲ್ಲಿಲ್ಲ ಅಂಗಡಿದು, ಹಾಗಾಗಿ ಹುಷಾರಪ್ಪ ಹುಷಾರಪ್ಪ ಕಣ್ಣಿಗೆ ಹಾಕ್ಕೋಬೇಡಿ ಅಂತೆಲ್ಲ ಹೇಳ್ತಾ ಇರ್ತೀನಿ.
ಹೌದು. ಆರ್ಟಿಫಿಷಿಯಲ್ ಹೌದು. ಕೆಮಿಕಲ್.
ಅದು ಅದೊಂದು ಭಯ ಈಗ.
ಹ್ಮ್. ಹೌದು.
ಹಿಂದೆ ಅದು ಹೆಂಗೆ ಮಾಡ್ತಿದ್ರು, ತಯಾರು ಮಾಡ್ತಿದ್ರು, ಆ ಥರದ ಆರ್ಗ್ಯಾನಿಕ್ ಕಲರ್ಸು ಎಲ್ಲ ಸಿಕ್ಕರೆ ಸಂತೋಷ.
ನಿಜವಾಗ್ಲೂ.
ದಯವಿಟ್ಟು ಯಾರಾದ್ರು ಅಂಥವ್ರು ಮಾಡೋರಿದ್ರೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಇಂಥ ಹಬ್ಬಗಳನ್ನು ವಾಪಸ್ ತರಬೇಕು ಅಂದರೆ ಅಲ್ಲಿರುವಂಥ ಒಂದು ಸೇಫ್ಟಿ ಕೂಡ ತರ್ವ ತರಬೇಕು ನಾವು. ಈ ಕಣ್ಣಿಗೆ ಯಾವುದೋ ಕೆಮಿಕಲ್ಸ್ ಬಿದ್ದರೆ ಮಕ್ಕಳಿಗೆ ತೊಂದರೆ.
ಕರೆಕ್ಟ್. ಹ್ಮ್.
ಹಾಗಾಗಿ ಆರ್ಗ್ಯಾನಿಕ್ ಕಲರ್ಸನ್ನು ಮಾಡಿ ತಯಾರು ಮಾಡಿ ಅದನ್ನು ಜನ ಜನಪ್ರಿಯಗೊಳಿಸಿ.
ಹ್ಮ್.
ನನಗೆ ಹೇಳಿ, ನನಗೆ ಗೊತ್ತಿರೋರಿಗೆಲ್ಲ ಹೇಳ್ತೀನಿ, ಈ ಥರ ನಾವು ವಾಪಸ್ ತರಬೇಕು.
ಹ್ಮ್. ಹ್ಮ್.
ಇನ್ನು ಕತೆಗೆ ಸಂಬಂಧಪಟ್ಟ ಹಾಗೆ ಇದು ತುಂಬ ಪ್ರಾಚೀನ, ವೇದಕಾಲದಿಂದ ಇದ್ದಂಥ ಹಬ್ಬ.
ಹ್ಮ್.
ಹೇಳಿದ್ನಲ್ಲ, ನಿನ್ನೆ ಮೊನ್ನೆವರೆಗೂ ಇವತ್ತಿಗೂ ಇದೆ, ಮಾಡೋರು ಸಂತೋಷವಾಗಿ ಮಾಡ್ತಾರೆ.
ಹೌದು.
ಆದರೆ ಗೊತ್ತಿದೆಯಲ್ಲ ಮೆಕಾಲೆ ಸಿಸ್ಟಮು ಮತ್ತು ಈ sanatana Dharma ವನ್ನು ದ್ವೇ ದ್ವೇಷಿಸುವಂಥ ಮತಗಳಿವೆಯಲ್ಲ, ಪೈಶಾಚಿಕ ಆಕ್ರಮಣಕಾರರ ಮೂಲಕ ಬಂದ ಎರಡು ಮತಗಳಲ್ಲಿ, ಅವ್ರು ನಡೆಸೋ ಶಾಲೆಗಳಲ್ಲಿ, ಅವ್ರು ನಡೆಸೋ ಇದರಲ್ಲಿ, ಅವರ ಒಂದು ಪ್ರಾಪಗ್ಯಾಂಡಲ್ಲಿ, ಅವ್ರ ನ್ಯಾರೇಟಿವ್ಸಲ್ಲಿ ಇದೆಲ್ಲ ಬ್ಯಾಂಡ್.
ಹ್ಮ್. ಎಕ್ಸಾಕ್ಟ್ಲಿ.
ಶಾಲೆಯಲ್ಲಿ ಮಾಡಬಾರ್ದು, ರಜಾನೂ ಕೊಡೋಲ್ಲ, ಶಾಲೆಯಲ್ಲೂ ಮಾಡೋಕ್ಕೆ ಬಿಡಲ್ಲ.
ಹ್ಮ್. ಹೌದು. ಮಾಡಕ್ ಬಿಡಲ್ಲ. ಹೌದು.
ಹೇಗೆ ಕರ್ಬ್ ಮಾಡ್ತಾ ಹೋಗ್ತಾರೆ? ಆವತ್ತೇ ಪರೀಕ್ಷೆ ಇಡೋದು, ಅದಕ್ಕೆ ಫೈನ್ ಹಾಕೋದು.
ಹ್ಮ್.
ಅಂದರೆ ಮಾಡಬೇಕಾದ ಹಬ್ಬವನ್ನು, ಆನಂದದ ಹಬ್ಬವನ್ನು, ಋತುವನ್ನು, ವಸಂತವನ್ನು, ನಾವು ಮನ್ಮಥನನ್ನು, ಪ್ರೀತಿಯನ್ನು ಸೆಲೆಬ್ರೇಟ್ ಮಾಡೋದನ್ನು ಬ್ಯಾನ್ ಮಾಡಿದಾಗ, ನಿರ್ಬಂಧಿಸಿದಾಗ ಮಕ್ಕಳ ಮನಸ್ಸಲ್ಲಿ ಏನು ಬರುತ್ತೆ, ಇದೆಲ್ಲ ಮಾಡಬಾರ್ದು.
ಹೌದು. ಮಾ ರಾಂಗ್ ಅಂತ ಅನ್ಸುತ್ತೆ.
ಬಟ್ ನಾವು ಕ್ವೆಶನ್ ಮಾಡಲ್ವಲ್ಲ.
ಹೌದು.
ಹಿಂದೂ ಪೇರೆಂಟ್ಸ್ ಯಾರು ಹೋಗಿ ಕ್ವೆಶನ್ ಮಾಡ್ತೀವಿ?
ಎಕ್ಸಾಕ್ಟ್. ಹ್ಮ್.
ಯಾರು ಕ್ವೆಶನ್ ಮಾಡ್ತೀವಿ?
ಹೌದು.
ಒಬ್ಬರೋ ಇಬ್ಬರೋ. ನಾನಂತೂ ಹೋಗ್ತೀನಿ, ನಮ್ಮ ಅಷ್ಟೊಂದು ನಮಗೆ ಪ್ರಾಬ್ಲಮ್ ಇಲ್ಲ ಅಂತ ಶಾಲೆಗೆ ಹಾಕಿಲ್ಲ ನಾವು ಸದ್ಯಕ್ಕೆ.
<laughs>
ಬಟ್ ಹಾಕಿರೋರು ಹಾಕೋದೇ ತಪ್ಪು. ಮೊದಲನೇದಾಗಿ ಮೊದಲೇ ನಮ್ಮ ನಮ್ಮ ಆಚಾರಗಳಿಗೆ ನೀವು ತೊಂದರೆ ಬರಬಾರ್ದು, ನಮ್ಮ ನವರಾತ್ರಿಯಲ್ಲಿ, ನಮ್ಮ ಹಬ್ಬ ಹರಿದಿನಗಳಲ್ಲಿ ನೀವು ಪರೀಕ್ಷೆ ಇಡಬಾರ್ದು, ಮಾತಾಡಬೇಕು.
ಹ್ಮ್.
ನಮ್ಮ ಮಕ್ಕಳು ಬಿಂದಿ ಇಟ್ಕೊಂಬರ್ತಾರೆ, ನಮ್ಮ ಮಕ್ಕಳು ಕಂಕಣ ಕಟ್ಕೊಂಬರ್ತಾರೆ, ಕಂಕಣ ಕಿತ್ತಿಸ್ತಾರೆ.
ಎಕ್ಸಾಕ್ಟ್ಲಿ.
ಅದೇ ಬೇರೆಯವ್ರು ಮಾಡ್ತಾರೆ ಹಾಗೆ.
ಸಾಧ್ಯನೇ ಇಲ್ಲ.
ಯಾಕೆ ಹೀಗೆ ಮಾಡಿ ಮಾಡಿ ಮಕ್ಕಳಿಗೇನಾಗುತ್ತೆ, ಅಪ್ಪ ಅಮ್ಮ ಸುಮ್ಮನಿರೋದ್ರಿಂದ, ಟೀಚರ್ಸ್ ಹಂಗೆ ಮಾಡೋದ್ರಿಂದ, ವ್ಯವಸ್ಥೆ ಹಂಗಾಗಿರೋದ್ರಿಂದ ಈ ತಪ್ಪು ಅನ್ನೋ ಭಾವನೆ, ಯಾವುದನ್ನು ಭಕ್ತಿಯಿಂದ ನಾವು ಮುಂದುವರಿಸ್ಬೇಕೋ ತಪ್ಪು ಅಂತಾಗುತ್ತೆ.
ಫಸ್ಟ್ ಆಫ್ ಆಲ್ ಅದು. ಹಾಂ. ಹೌದು.
ಹಾಗೆ ಹೋಳಿ ಹಬ್ಬದ ಬಗ್ಗೆ ಇಂತಹ ಕ್ರೂರವಾದ ಅಭಿಪ್ರಾಯಗಳು.
ಹ್ಮ್.
ಇದು ಸಾಲದು ಅಂತ ನೀರು ವೇಸ್ಟು, ಅದು ವೇಸ್ಟು, ಇದು ವೇಸ್ಟು, ಸೇಫ್ಟಿ ಇಲ್ಲ, ಇಂಥದ್ದು ನ್ಯಾರೇಟಿವ್ಸ್ ತರ್ತಾರೆ.
ಪ್ರಾಪಗ್ಯಾಂಡ.
ಅದೇ ದೊಡ್ಡ ಚರ್ಚೆಯ ವಿಷಯ, ಬರೀ ಹಿಂದೂದೇ ಹಬ್ಬಗಳಿಗೆ ತರುವಂಥದ್ದು.
ಹ್ಮ್. ಹೌದು. ಅದನ್ನು ಹೌದು.
ಹಬ್ಬ ಕತೆಗೆ ಸಂಬಂಧಪಟ್ಟ ಹಾಗೆ ಒಂದು ಕತೆ ಕೂಡ ಸೇರಿಕೊಂಡಿದೆ ಅದಕ್ಕೆ.
ಓಕೆ.
ಏನಪ್ಪ ಅಂತಂದರೆ ನಮ್ಮ ಪ್ರಹ್ಲಾದನ ಕತೆ.
ಹ್ಮ್ ಹ್ಮ್.
ಪ್ರಹ್ಲಾದ ಅಂತ ಒಬ್ಬ ಭಾಗವತೋತ್ತಮ, ಈ ನರಸಿಂಹನ ಅವತಾರಕ್ಕೆ ಸಂಬಂಧಪಟ್ಟಿದಂಥ ಕತೆ.
ಹ್ಮ್ ಹ್ಮ್. ಹ್ಮ್.
ಸೊ ಈ ಹಿರಣ್ಯಕಶಿಪು, ಹಿರಣ್ಯಾಕ್ಷ ಅಂತ ಇಬ್ಬರು ಅಣ್ಣ ತಮ್ಮಂದರು, ಕಶ್ಯಪ ಮಹರ್ಷಿಯ ಮಕ್ಕಳೇ, ದ್ವಿತೀಯ ಮಕ್ಕಳು.
ಹ್ಮ್.
ಅದೇ ಅದೇ ಅಂತ ಒಳ್ಳೆ ಡಿ ಎನ್ ಎ ಪಡೆದಿದ್ರು, ಯಾಕೋ ವಿಕೃತ ಮಾನಸರು ಅವರು.
<laughs>
ಹಿರಣ್ಯಾಕ್ಷ ತುಂಬ ಪುಂಡ, ಅವನನ್ನು ವರಾಹ ರೂಪದಲ್ಲಿ ಬಂದು ವಿಷ್ಣು ಸಂಹಾರ ಮಾಡ್ತಾನೆ. ಆಗ ತನ್ನ ತಮ್ಮನನ್ನು ಸಾಯಿಸಿದ ಅಂತ ಹೇಳಿ ಕೋಪ ಹಿರಣ್ಯಕಶಿಪು. ಅವನೊಬ್ಬ ಡಿಕ್ಟೇಟರು, ಅವನು ಹಿಟ್ಲರ್ ಥರ ತುಂಬ ಕೆಟ್ಟ ಸ್ವಭಾವದವನು, ಎಲ್ಲ ಎಲ್ಲವನ್ನು ನಿರ್ಬಂಧಿಸಿರ್ತಾನೆ.
ಹ್ಮ್ ಹ್ಮ್.
ಹೋಮ ಹವನ ಪೂಜೆ ಮಾಡಬಾರ್ದು, ಹರಿಯ ನಾಮ ಹೇಳಬಾರ್ದು ಅಂತ. ಅವನ ಮಗನೇ ಪರಮ ಭಾಗವತ ಪ್ರಹ್ಲಾದ.
ಹ್ಮ್ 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 ಹ್ಮ್.
ಅವನ ತಾಯಿ ಹೊಟ್ಟೆಯಲ್ಲಿರುವಾಗಲೇ ನಾರದರ ಒಂದು ಉಪದೇಶದಿಂದಾಗಿ ಅವನು ಪರಮ ಭಕ್ತನಾಗಿರ್ತಾನೆ, ಪರಮ ಸಾತ್ವಿಕ, ಯಾವಾಗಲೂ ಹರಿಭಕ್ತಿ.
ಹ್ಮ್ ಹ್ಮ್.
ತಂದೆ ಎಷ್ಟು ವಿರೋಧಿಸಿದ್ರೂ ಭಯಪಡಲ್ಲ ಅವನು. ಪುಟ್ಟ ಮಗು, ಇನ್ನೂ ಬಾಲಕ, ಆಗಲೇ ಹರಿಭಕ್ತಿ, ತಡೆಯೋಕ್ಕೆ ಆಗಲ್ಲ.
ಹ್ಮ್.
ಎಲ್ಲ ಪ್ರಜೆಗಳು ಹೆದರಿ ಬೆದರಿ ನನ್ನ ಮಾತು ಕೇಳ್ತಾರೆ, ನನ್ನ ಮಗ ನನ್ನ ಮಾತು ಕೇಳಲ್ವಲ್ಲ.
ಹ್ಮ್.
ಏನೆಲ್ಲ ಮಾಡ್ತಾನೆ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾ ಇದೆ, ನೋಡ್ಬೋದು. ಅದೇ ಥರ ತೆಲುಗುನಲ್ಲೂ ಭಾಳ ಚೆನ್ನಾಗಿದೆ.
ಓಕೆ.
ಎಷ್ಟೆಲ್ಲ ಮಾಡಿದ್ರೂ ಮಗು ಒಳಗಡೆಯ ಕನ್ವಿಕ್ಷನು, ಪರಮಾತ್ಮನ ಭಕ್ತಿ ಅನ್ನೋದು ಹೆದರೋದೇ ಇಲ್ಲ.
ಹ್ಮ್ ಹ್ಮ್.
ಅವನನ್ನು ಸಾಯಿಸೋದಕ್ಕೆ ನಾನಾ ಪ್ರಯತ್ನ ಮಾಡ್ತಾನೆ, ಬೆಟ್ಟದಿಂದ ಬೀಳಿಸ್ತಾನೆ, ಏನಾಗಲ್ಲ, ಹರಿ ಇಟ್ಕೊಳ್ತಾನೆ,
ಹ್ಮ್ ಹ್ಮ್. ಹ್ಮ್ ಹ್ಮ್.
ಕಲ್ಲು ಕಟ್ಬಿಟ್ಟು ಸಮುದ್ರದೊಳಗೆ ಮುಳುಗಿಸ್ತಾನೆ, ಆಗಲೂ ತೇಲತ್ತೆ ಮಗುಗೇನಾಗಲ್ಲ.
ಹ್ಮ್. ಹ್ಮ್.
ಕೊನೆಗೆ ಅವನನ್ನು ತನ್ನ ತನ್ನ ದೂತರವನ ತಂಗಿ ಅಂತ ಹೇಳ್ತಾರೆ ಅಥವಾ ಅವನ ಅನುಚರಳು ಹೋಳಿಕಾ ಅಂತ ಒಬ್ಳಿರ್ತಾಳೆ.
ಹ್ಮ್.
ಹೋಳಿ ಹೋಳಿಕಾ ಅಂತ ಅವಳ ಹೆಸರು, ಹೋಲಿಕಾ ಹೋಲಿ ಅಂತೆಲ್ಲ ಅವಳ ಹೆಸರು. ಅವಳಿಗೆ ಒಂದು ವಿಚಿತ್ರವಾದ ಒಂದು ವರ ಇರುತ್ತೆ, ವರ ಪಡ್ಕೊಂಡಿರ್ತಾಳೆ ಬ್ರಹ್ಮನಿಂದ.
ಹಾಂ ಹಾಂ.
ಏನು ಅಂದರೆ, ಬೆಂಕಿಯಲ್ಲಿ ನಾನು ಸುಟ್ಟೋಗ್ಬಾರ್ದು ಅಂತ.
ಓಹೋ! ಓಕೆ.
ಸೊ ಅವಳು ಬೆಂಕಿಯಲ್ಲಿ ಸುಡೋದಿಲ್ಲ, ಒಂಥರ ಇಮ್ಯೂನ್ ಬೆಂಕಿಗೆ.
ಹ್ಮ್ ಹ್ಮ್. ಹ್ಮ್.
ಸೊ ಅವನು ಹೇಳಿರ್ತಾನೆ ಬ್ರಹ್ಮ, ಇದರ ದುರುಪಯೋಗ ಮಾಡಿಕೊಂಡ್ರೆ ಮಾತ್ರ ಇದ್ರ ಈ ವರ ನಿಮಗೆ ಫಲಿಸೋದಿಲ್ಲ ಅಂತ.
ಹ್ಮ್ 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 ಹ್ಮ್.
ಯಾವಾಗಲೂ ಭಗವಂತ ಹಾಗೆ ಚಾನ್ಸ್ ಕೊಡ್ತಾನೆ, ಒಂದು ಒಂದು ಎರಡು ಮೂರು ಎಣಿಸ್ತಾ ಇರ್ತಾನೆ ತಪ್ಪು ಮಾಡಿದಾಗ, ಕೊನೆಗೆ ಎನಫ್ is enough ಕೊನೆಗೆ ಕೊಡ್ತಾನೆ.
ಹೌದು.
ಅದೇ ಥರ ಅವಳು ತನ್ನ ಈ ಒಂದು ಬೆಂಕಿಯಲ್ಲಿ ಸುಡದೇ ಇರೋ ಶಕ್ತಿಯನ್ನು ಬಳಸ್ಕೊಂಡು ಯಾರ್ಯಾರನ್ನ ಸಾಯಿಸ್ಬೇಕೋ ಅವ್ನು ಹಿಡ್ಕೊಂಡು ಇವಳು ಬೆಂಕಿ ಹೊತ್ಕೊಳ್ಳೋದು. ಸೊ ಇವಳು ಸಾಯಲ್ಲ, ಅವ್ರು ಸಾಯ್ತಾರೆ. ಈ ಥರ ಮಾಡಿ ತುಂಬ ಜನ ಪಾಪ ಮುಗ್ಧರನ್ನು ಸಾಯಿಸಿರ್ತಾಳೆ ಅವಳು, ಇವಳ ರಾಗದ್ವೇಷಗಳನ್ನು.
ಓಹೋ! ಹ್ಮ್ ಹ್ಮ್.
ಸೊ ಇವಳ ಸರ್ವಿಸಸ್ನ ಹಿರಣ್ಯಕಶಿಪು ಬಳಸ್ತಿರ್ತಾನೆ.
ಹ್ಮ್ ಹ್ಮ್ ಹ್ಮ್.
ಇಂಥವನ್ನೆಲ್ಲ ಇಟ್ಕೊಂಡಿರ್ತಾರಲ್ಲ ಗೂಂಡಾ ಸರ್ಕಾರಗಳಿಗೆ, ಇಂಥವ್ರು ಬೇಕಲ್ವ, ಸೊ ಇಟ್ಕೊಂಡಿರ್ತಾನೆ. ಈ ಮಗನ ವಿಷಯದಲ್ಲಿ ತುಂಬ ಕೋಪ ಬಂದ್ಬಿಡುತ್ತೆ. ಮಗನೇ ಆದರೂ ಕೂಡ ಹರಿಭಕ್ತ ಆದ್ದರಿಂದ ನಾನು ಬಿಡೋದಿಲ್ಲ ಅಂತ ಹೇಳಿ ಹೋಲಿಕಾ ಆಯ್ತು ಕರ್ಕೊಂಡು ಹೋಗಿ ಮಡ್ಲಲ್ಲಿ ಕುಡಿಸ್ಕೊಂಡು ನೀನು ಬೆಂಕಿ ಹೊತ್ಸ್ಕೊ, ಅವ್ನು ಸುಟ್ಟೋಗ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್.
ಇಷ್ಟೊತ್ತಿಗೆ ಅವಳು ಪಾಪದ ಕೊಡ ತುಂಬಿತ್ತು.
ಹ್ಮ್ ಹ್ಮ್.
ಜೊತೆಗೆ ಇವನು ಪರಮ ಭಾಗವತ, ಯಾರು ಪ್ರಹ್ಲಾದ, ಭಗವಂತನಲ್ಲಿ ಸಂಪೂರ್ಣ ಶರಣಾಗತಿ, ಟೋಟಲ್ ಶರಣಾಗತಿ.
ಓಕೆ. ಹ್ಮ್ ಹ್ಮ್.
ಯಾವುದನ್ನು ಬೇಡ ಅಂತಲೂ ಹೇಳಲ್ಲ. ತಂದೆ ತಾನೇ ನನಗೆ ಕೊಟ್ಟರೆ ಕೊಡಲಿ ಪ ಇದು ಪನಿಷ್ಮೆಂಟು ಅಂತ ತಂದೆಯೂ ವಿರೋಧಿಸಲ್ಲ.
ಹ್ಮ್.
ಆದರೆ ಭಗವಂತನಲ್ಲಿ ಸಂಪೂರ್ಣ ಶರಣಾಗತಿ, ಅಂತಹ ಭಕ್ತಿ, ಆ ತನ್ಮಯತೆ ಭಗವಂತ ಕಾಪಾಡಲೇಬೇಕಲ್ಲ.
ಹಾಂ ಹಾಂ. ಎಕ್ಸಾಕ್ಟ್ಲಿ.
ಸಂಪೂರ್ಣ ಮಾರ್ಜಾಲ ಕಿಶೋರ ನ್ಯಾಯ, ಬೆಕ್ಕಿನ ಮರಿ ಥರ ಅಮ್ಮನ ಸಂಪೂರ್ಣ ನಂಬಿಡುತ್ತದು, ಏನೂ ಪ್ರಯತ್ನನೂ ಮಾಡಲ್ಲ, ನೀನೇ ಗತಿ ಅಂತ ಆ ರೀತಿಯ ಶರಣಾಗತಿ. ಸೊ ಪರಮಾತ್ಮ ಬಂದು ಅವನನ್ನು ರಕ್ಷಿಸ್ತಾನೆ.
ಹ್ಮ್.
ಇವಳ ಪಾಪದ ಕೊಡ ತುಂಬಿತ್ತು, ಇವಳೇ ಸುಟ್ಟೋಗ್ತಾಳೆ.
ಓಹೋ ಹೋ ಹೋ.
ಸೊ ಅವಳು ತುಂಬ ರಾಸಾಯನಿಕ ದೇಹ ಉಳ್ಳವಳು, ಅದಕ್ಕೆ ಅವಳು ಸುಡ್ತಾ ಇರಲಿಲ್ಲ.
ಹ್ಮ್ ಹ್ಮ್.
ಅವಳು ಸುಟ್ಟು ಬೂದಿಯಾದಾಗ ತುಂಬ ಬಣ್ಣಗಳಿತ್ತಂತೆ ಅದರಲ್ಲಿ.
ಆ ಹಾ ಹಾ.
ಅವಳ ಮೂಳೆ ಮಾಂಸಗಳದೆಲ್ಲ ಏನೋ ಒಂಥರ ವಿಚಿತ್ರವಾದ ಒಳ್ಳೆಯ ಬಣ್ಣಗಳೆಲ್ಲ ಇತ್ತಂತೆ.
ಆ ಹಾ.
ಆಗ ಜನರೆಲ್ಲ ಖುಷಿ ಪಟ್ರಂತೆ, ಆಹ್ ಹೋಳಿಕಾ ದಹನವಾಯಿತು ಅಂತ ಹೇಳಿ ಅದನ್ನೆಲ್ಲ ಎತ್ತೆತ್ತಿ ಸುಟ್ಕೊಂಡು ಇದು ಮೈ ಮೇಲೆಲ್ಲ ಹಿಂಗೆ ಹಾಕ್ಕೊಂಡು ಎರಚಾಡಿದ್ರು ಬಣ್ಣಗಳನ್ನು ಅಂತ ಒಂದು ಕತೆ ಬರುತ್ತೆ.
ಹ್ಮ್ ಹ್ಮ್. ಓಕೆ. ಆ ಹಾ.
ಹಾಗೆ ಒಂದು ಢುಂಡಿ ಅಂತ ಒಬ್ಳು ರಾಕ್ಷಸಿ, ಅವಳು ಬಾಲಕರನ್ನು ತಿಂದುಬಿಡ್ತಾಳೆ ಅಂತ.
ಹ್ಮ್ ಹ್ಮ್. ಓಹ್!
ಸೊ ಕಾಡಿನ ಮಧ್ಯದಲ್ಲಿ ವಿಶೇಷವಾಗಿ ಹೊಲಗದ್ದೆಗಳ ಕೆಲಸ ಮಾಡೋರು, ಗೊಲ್ಲರು ಅವರೆಲ್ಲ ದನ ಕಾಯಕ್ಕೆಲ್ಲ ಹೋಗ್ತಾರಲ್ಲ, ಕುರಿಗಾಹಿಗಳು ಎಲ್ಲ, ಅವ್ರನ್ನ ಗಬಕ್ಕಂತ ತಿಂದು ಹಾಕ್ಬಿಡ್ತಿದ್ಲಂತೆ ಅವಳು.
ಓಹ್!
ಸೊ ಆ ಡುಂಡಿಯನ್ನು ಹೆಂಗಪ್ಪ ನಾವು ಎದುರಿಸೋದು ಅನ್ನುವಾಗ ದೊಡ್ಡವ್ರು ಹೇಳಿದ್ರಂತೆ ಅವಳಿಗೆ, ಈ ಯಾರಾದರೂ ಬೈದರೆ ಮತ್ತು ರೇಗಿಸಿದ್ರೆ ಅಣಕಿಸಿದ್ರೆ ಅವಳಿಗೆ ತಡ್ಕೊಳಕ್ಕಾಗಲ್ಲ, ಮತ್ತು ಬೆಂಕಿ ಕಂಡ್ರೆ ಭಯ ಅವಳಿಗೆ ಅಂತ.
ಹ್ಮ್ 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 ಹ್ಮ್.
ಆವಾಗ ಈ ಹೋಳಿಕಾ ದಹನ ಅಂತಲೂ ಕರೀತಾರೆ ಅದನ್ನು. ಕೆಲವು ಕಡೆ ನಾವು ಕಾಮನ್ನ ಕಾಮಣ್ಣನ ದಹನ ಮಾಡ್ತೀವಿ, ಹೋಳಿಕಾ ದಹನ ಅಂತ.
ಆ ಹಾ ಹಾ. ಹ್ಮ್.
ಅವಳ ಒಂದು ಆಕೃತಿ ಮಾಡಿಬಿಟ್ಟು ಅದನ್ನು ಸುಟ್ಟುಬಿಟ್ಟು ಜೋರಾಗಿ ಶಬ್ದ ಮಾಡೋದು, ಅಶ್ಲೀಲವಾಗಿ ಅವಳನ್ನು ಬೈಯೋದು. ಬಾಯಿ ಬಂದ ಹಾಡುಗಳೆಲ್ಲ ಬರೀ ಅವಳನ್ನು ಬೈಯೋ ಹಾಡುಗಳು, ಕೆಣಕೋ ಹಾಡುಗಳು.
ಓಕೆ. ಹಾಂ.
ಅವಳಿಗೊಬ್ಬ ಬಾಯ್ ಫ್ರೆಂಡ್ ಬೇರೆ ಇರ್ತಾನೆ, ಅವನು ಅವಳಷ್ಟೇ ಕ್ರೂರಿ.
ಓಹ್!
ಅವರಿಬ್ಬರನ್ನ ಹೆದರಿಸಿ ಓಡಿಸ್ಬಿಡೋದು. ಸೊ ಜೋರಾಗಿ ಡಮ ಡಮ ಅಂತ ಬಾರಿಸ್ಕೊಂಡು ಇದನ್ನು ಹಾಡ್ಕೊಂಡು ಹೋಗುವಾಗ ಅವರಿಬ್ಬರು ಹತ್ತಿರ ಬರೋದಿಲ್ಲ ಅಂತ, ಅಥವಾ ಬಂದರೂ ಕೂಡ ಸುಟ್ಟೋಗ್ಬಿಡ್ತಾರೆ.
ಹಾಂ ಹಾಂ. ಹ್ಮ್. ಹ್ಮ್. ಓಕೆ.
ಹೀಗೆ ಇದೊಂದು ಕತೆ ಕೂಡ ಇದೆ. ನೀವು ಬೇರೆ ಬೇರೆ ಪ್ರಾಂತಕ್ಕೆ ಹೋದರೆ ಬೇರೆ ಬೇರೆ ಕತೆ ಕೇಳ್ಬೋದು. ಉತ್ತರ ಭಾರತಕ್ಕೆ ಹೋದರೆ ಇನ್ನು ಸ್ವಲ್ಪ ಡಿಫ್ರೆಂಟಾಗಿ ಒಂದು ಫೋಕ್ ಸ್ಟೋರಿ ಬರುತ್ತೆ.
ಓಕೆ.
ಒಟ್ಟಿನಲ್ಲಿ ಕೆಟ್ಟ ಮನ್ಮಥನನ್ನು, ಕೆಟ್ಟ ಕಾಮವನ್ನು, ದೌಷ್ಟ್ಯವನ್ನು, ನೆಗೆಟಿವಿಟಿ ಏನಿದೆ ಅದನ್ನು ಸುಟ್ಟಾಕಿ ಮನ್ಮಥನ ಪೂಜೆ ಮಾಡೋದು, ಪ್ರೀತಿಯನ್ನು ಒಲಿಸ್ಕೊಳ್ಳೋದು, ಕಾಮವನ್ನು ಗೆಲ್ಲೋದು.
ಹ್ಮ್. ಓಕೆ. ಹ್ಮ್ ಹ್ಮ್.
ಇದು ಹೋಳಿ ಹಬ್ಬದ ಒಂದು ಮೂಲ ಸಂದೇಶ. ಇದು ಸರ್ವತ್ರ ಇರುವಂಥದ್ದು. ತುಂಬ ಅದ್ಭುತವಾದ ಹಬ್ಬ. ಇದಕ್ಕೆ ನಾನಾ ರೂಪಗಳಿವೆ.
ಹ್ಮ್.
ಇನ್ನೂ ಆಚಾರಗಳಿವತ್ತು ನಾವು ಅಷ್ಟೊಂದು ಮಾಡ್ತಾ ಇಲ್ಲ, ಬೇಜಾರಾಗತ್ತೆ.
ಹ್ಮ್.
ನೋಡಿ, ನಮ್ಮಲ್ಲಿ ಅಶೋಕಾಷ್ಟಮಿ ಅಂತ ಇದೆ, ಇನ್ನು ಏನೇನೋ ಎಲ್ಲ ಬರುತ್ತೆ ಈ ವಸಂತ ಋತುವಿನಲ್ಲೇ.
ಓಕೆ. ಹಾಂ ಹಾಂ.
ಈ ಹೋಳಿ ಹಬ್ಬದ ಹಿಂದೆ ಮುಂದೆ ಬರುತ್ತೆ. ಯಾವ್ಯಾವತ್ತು ಏನೇನು ಮಾಡ್ತಾರೆ ನಂಗೆ ಸರಿಯಾಗಿ ನೆನಪಿಲ್ಲ. ಉಯ್ಯಾಲೆ ಗೌರಿ ಪೂಜೆ ಮಾಡ್ತೀವಿ ಮಧ್ಯದಲ್ಲಿ.
ಓಕೆ. ಹಾಂ.
ಶ್ರೀ ಗೌರಿ ಶ್ರೀ ಪಂಚಮಿ ದಿನ ಮಾಡ್ತಾರೆ ಕೆಲವರು, ಕೆಲವರು ಚೈತ್ರ ಚಿತ್ರ ಹುಣ್ಣಿಮೆ ದಿನ ಮಾಡ್ತಾರೆ, ಕೆಲವರು ಯುಗಾದಿ ದಿನ ಮಾಡ್ತಾರೆ, ಕೆಲವರು ಅನಂಗ ತ್ರಯೋದಶಿ ದಿನ ಮಾಡ್ತಾರೆ.
ಹ್ಮ್ ಹ್ಮ್.
ಅನಂಗ ತ್ರಯೋದಶಿ ಅಥವಾ ಮನ್ಮಥ ತ್ರಯೋದಶಿ ಅಂತ ಆವತ್ತು ಅಷ್ಟೇ ವಿಶೇಷವಾಗಿ ಮದನೋತ್ಸವ ಅಂತ ಅವತ್ತೆಲ್ಲ ಪ್ರೀತಿ, ದಂಪತಿಗಳ ಜೊತೆಲಿರೋದು, ಹಾಡೋದು, ಕ್ರೀಡ, ನೃತ್ಯ, ಶೃಂಗಾರದ್ದೇ ಕತೆಗಳು, ನಾಟಕಗಳು, ಆಟಗಳು, ಕ್ರೀಡೆಗಳು, ವಿನೋದಗಳು, ಜಲಕ್ರೀಡೆ, ಊರಾಚೆ ಹೋಗುವಂಥದ್ದು, ಪ್ರವಾಸ ಹೋಗುವಂಥದ್ದು, ನೌಕಾವಿಹಾರ ಹೋಗುವಂಥದ್ದು, ಹುಣ್ಣಿಮೆಯಲ್ಲಿ ಹೋಗುವಂಥದ್ದು, ಚಿತ್ರ ಹುಣ್ಣಿಮೆ ದಿನ, ಫಾಲ್ಗುಣ ಹುಣ್ಣಿಮೆ ದಿನ, ಇಂಥದ್ದೇ ಎಷ್ಟು ಸಾಧ್ಯವೋ ಅಷ್ಟು ಸೆಲೆಬ್ರೇಷನ್ ಮಾಡೋದು.
ಹಾಂ ಹಾಂ.
ನಾವು ಇವತ್ತು ವ್ಯಾಲೆಂಟೈನ್ ಡೇ ಅಂತ ತಲೆ ಮೇಲೆ ಬಂದು ಕೊಡ್ತಿದೆಯಲ್ಲ, ಇದು ಜಸ್ಟ್ ಬಿಸ್ನೆಸ್ ಅಷ್ಟೇ. ಆಚೆಯಿಂದ ಅವ್ರೇನು ಹೇಳ್ತಾರೋ ಆವತ್ತಿನ ದಿನ ಅವ್ರು ಹೇಳಿದ ರೀತಿಯಲ್ಲಿ ಇಂಥ ಗ್ರೀಟಿಂಗ್ ಕಾರ್ಡೇ ತೊಗೋಬೇಕು, ಇಂಥದ್ದೇ ತೊಗೋಬೇಕು, ವೈನು ಆ್ಯಂಡ್ ಇಂಟೆಲಿಜೆನ್ಸು, ಹಂಗೇನೇನೋ ಒಂದಿಷ್ಟು ಅನಾಚಾರಗಳು, ಅಶ್ಲೀಲತೆ ಅವರು ಬೋಧಿಸಿ ನಮ್ಮ ಕೈಲಿ ಮಾಡಿಸ್ತಾ ಇದ್ದಾರೆ.
ಎಕ್ಸಾಕ್ಟ್ಲಿ.
ನಮ್ಮ ಬುದ್ಧಿ ಇದೆಯಾ ಅಂತ. ನಮ್ಮದೇ ಆದ ಸಾವಿರಾರು ವರ್ಷಗಳ ಸಭ್ಯ ಸುಂದರವಾದ ಭಾಳ ಸಂತೋಷ, ಫನ್ ಎಲಿಮೆಂಟ್ಸ್ ತುಂಬ ಇರುವಂಥ ಹಬ್ಬ ಇದೆ ಹೋಳಿ ಹಬ್ಬ. ಯಾಕೆ ಅದನ್ನೇ ನಾವು ಪ್ರಮೋಟ್ ಮಾಡಬೇಕು, ಮಾಡಬಾರ್ದು?
ಕರೆಕ್ಟ್. ಮಾಡಬಾರ್ದು, ಹೌದು.
ಹಿರಿಯರು ಅದನ್ನ ಹೇಳೋಕ್ಕೆ ಶುರು ಮಾಡಬೇಕು. ತುಂಬ ಅತಿ ಮಡಿವಂತಿಕೆ ಮಾಡಿಬಿಡ್ತೀವಿ ನಾವು ಕೆಲವು ಸಲ. ಹಿಂದಿನವ್ರಿಗೆ ರಾ ಕೃಷ್ಣನಿಗಿಲ್ಲದಂಥ ಮಡಿವಂತಿಕೆ ನಮಗ.
<laughs> ಕರೆಕ್ಟ್.
ಕೃಷ್ಣನೇ ಮಾಡಿದಾನಲ್ಲ ರಾಸ ಹುಣ್ಣಿಮೆ, ಎಷ್ಟು ಆನಂದ ಪಟ್ಟಿದ್ದಾನೆ, ಓಕಳಿ ಆಡಿಲ್ವಾ?
ಎಕ್ಸಾಕ್ಟ್ಲಿ.
ರಾಮನ ಕಾಲದಲ್ಲಿರಲಿಲ್ವಾ?
ಎಕ್ಸಾಕ್ಟ್ಲಿ.
ಮಹಾಭಾರತ ಕಾಲದಲ್ಲಿರಲಿಲ್ವಾ?
ಹ್ಮ್.
ಅವ್ರಿಗೆಲ್ಲ ಇತ್ತಲ್ವಾ? ಋಷಿ ಮುನಿಗಳೆಲ್ಲ ಸಂತೋಷ ಪಟ್ಟಿಲ್ವಾ? ಅವರೆಲ್ಲ ಖುಷಿ ಪಟ್ಟಿದ್ದಾರೆ.
ಹ್ಮ್.
ಎಲ್ಲ ಪುರಾಣಗಳಲ್ಲೂ ನೋಡ್ತೀವಿ, ಕಾವ್ಯಗಳಲ್ಲಿ ನೋಡ್ತೀವಿ, ನಮ್ಮ ಪೂರ್ವಜರು ಮಾಡಿದ್ದಾರೆ.
ಹ್ಮ್.
ಅವರಷ್ಟು ಓಪನ್ ಆಗಿದ್ರು. ನಾವು ಏನೋ ನಮಗೇನಾಗೋಗಿದೆ, ಗರ್ಭಗುಡಿಯೊಳಗೆ ಮಾಡುವ ಪೂಜೆ, ತೆಗೊಳ್ಳುವ ಪ್ರಸಾದ ಬಿಟ್ಟರೆ ಇನ್ನೇನೂ ಹಬ್ಬವೇ ಅಲ್ಲ ಅನ್ನೋ ಭ್ರಾಂತಿಗೆ ಇಳಿದಿದ್ದೀವಿ.
ಕರೆಕ್ಟ್.
ಅಂಗಭೋಗ ರಂಗಭೋಗ ಅಂತ ಅವತ್ತು ಇನ್ನೊಂದು ಹಿಂದೆ ನಾನು ಹೇಳ್ತಾ ಇದ್ದೆ.
ಹ್ಮ್ ಹ್ಮ್.
ದೇವರಿಗೆ ಒಳಗಡೆ ಸಲ್ಲಿಸುವಂಥ ಮಡಿವಾಗಿ, ಶುದ್ಧವಾಗಿ, ಪ್ರೀತಿಯಿಂದ, ಭಕ್ತಿಯಿಂದ ತುಂಬ ಸ್ವಚ್ಛವಾದ ಒಂದು ಪರಿಸರದಲ್ಲಿ ಮಾಡುವ ಪೂಜೆ ಒಂದಾದರೆ, ಆಚೆ ಗೀತ, ನೃತ್ಯ, ವಾದ್ಯ, ವಿನೋದಗಳು, ಮೆರವಣಿಗೆ, ಓಕಳಿ ಆಟ, ಕವಿಗೋಷ್ಠಿ, ಗೀತಗೋಷ್ಠಿ, ನೃತ್ಯಗೋಷ್ಠಿ, ಇದು ಮೆರವಣಿಗೆಗಳು, ಏನೇನೋ ಜಾತ್ರೆಗಳು, ಪುಷ್ಪ ಪಲ್ಲಕ್ಕಿ, ರಥೋತ್ಸವ, ಇದೆಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ ಸಂತೋಷ ಏನಿದೆ ಅದು ಪರಮಾತ್ಮನ ಸಂತೋಷ.
Correct.
It's not just a celebration. ಪಾರ್ಟಿಗೆ ಹೋಗಿ ಕಾಕ್ಟೈಲ್ ಪಾರ್ಟಿಗೆ ಹೋಗಿ ಮಾಡೋ ಸೆಲೆಬ್ರೇಷನ್ ಅಲ್ಲ, ಇಲ್ಲಿ ಪರಮಾತ್ಮನ ಧ್ಯಾನವೂ ಸೇರಿಕೊಂಡಿದೆ.
Exactly.
ಹಾಗಾಗಿ ಈ ಹೋಳಿ ಹಬ್ಬದಲ್ಲಿ ವಿಶೇಷವಾಗಿ ಇಂಥ ಒಂದು ಸೆಲೆಬ್ರೇಷನ್ಸ್ ಬರುತ್ತೆ.
ಹ್ಮ್ ಹ್ಮ್.
ಅದ್ರ ಹಿಂದೆ ಮುಂದೆ ಬರುವ ಅನಂಗ ತ್ರಯೋದಶಿ, ಯವ ಚತುರ್ಥಿ, ಆಮೇಲೆ ಚಿತ್ರ ಹುಣ್ಣಿಮೆ, ರಾಮನವಮಿ, ಈ ಕಡೆ ಹಿಂದೆ ಮಾಘ ಹುಣ್ಣಿಮೆ, ಇಂಥದ್ದೆಲ್ಲ ಇದೆ, ತುಂಬ ಇವೆ, ಸಾಲಾಗಿ ಬರುತ್ತೆ.
ಹ್ಮ್ ಹ್ಮ್.
ಅದನ್ನೆಲ್ಲ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಅಶೋಕಾಷ್ಟಮಿ ಬರುತ್ತೆ, ಇನ್ನೂ ಏನೇನೋ ಇವೆ, ಸುಮಾರಿವೆ.
ಹ್ಮ್.
ಚೆನ್ನಾಗಿ ಮಾಡೋಣ ಹೋಳಿ ಹಬ್ಬವನ್ನು, ಅರ್ಥಭರಿತು ಮಾಡೋಣ.
ಹೌದು. Exactly.
The festival of colours ಅಂತ ಕ ಕರೆಯೋ ಬದಲು ಹೋಳಿ ಅಂತಲೇ ಕಲಿಯೋಣ ಕರೆಯೋಣ.
ಹಾಂ.
ಇದು ವರ್ಣ ನಮ್ಮ ಹಬ್ಬ, ಎಲ್ಲನೂ ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡೋ ಅಗತ್ಯ ಇಲ್ಲ.
ನಮ್ಮ
ಅವರು ಸ್ವಲ್ಪ ನಮ್ಮದು ಕಲೀಲಿ, ನಮ್ಮನ್ನ ಉಳಿಸ್ಕೊಳ್ಳೋಣ.
ಎಕ್ಸಾಕ್ಟ್ಲಿ. ಹೌದು.
ಏಕೆಂದರೆ ಅಲ್ಲಿ ಹೋಳಿಕಾ ದಹನದ ಚಿಂತನೆ ಬರುತ್ತೆ. ಅಂದರೆ ಯಾರು ದುಷ್ಟ ದುಷ್ಟರೋ, ಜಗತ್ತಿಗೆ ಲೋಕಪೀಡಕರೋ ಅವರ ಧ್ವಂಸ ಆಗಬೇಕಾಗಿದೆ.
ಹ್ಮ್. ಹ್ಮ್.
ಯಾರಾಗಲಿ, ಸ್ತ್ರೀ ಆಗಲಿ ಪುರುಷರಾಗಲಿ. ಇಲ್ಲಿ ಫೆಮಿನಿಸಮ್ ತಂದುಬಿಡ್ತಾರೆ ಕೆಲವರು, ಅವ್ರಿಗೆ ಎಷ್ಟೇ ಕೆಟ್ಟವಳಾದರೂ ಸ್ತ್ರೀಗೇನೂ ಮಾಡಬಾರ್ದು.
ಓಹೋ! ಓಕೆ.
ಅದು ಯಾವ ನ್ಯಾಯ ಅದು ಅಲ್ವಾ?
ತಪ್ಪು. ಹೌದು.
ಸ್ತ್ರೀ ಆಗಲಿ ಪುರುಷರಾಗಲಿ ಎಲ್ಲರೂ ನಾವು ಮನುಷ್ಯರೇ.
ಎಕ್ಸಾಕ್ಟ್ಲಿ.
ಯಾರು ಹತ್ತು ಜನಕ್ಕೆ ತೊಂದರೆ, ಚಿಕ್ಕ ಮಕ್ಕಳನ್ನ ಎತ್ಕೊಂಡೋಗಿ ಸಾಯಿಸೋಳನ್ನ ನಾವು ಕ್ಷಮಿಸ್ಬೇಕಾ?
ಚಾನ್ಸೇ ಇಲ್ಲ. ತಪ್ಪಂತಂದ್ರೆ ತಪ್ಪು.
ಸ್ತ್ರೀ ಪುರುಷ ಅಂತ ಲೆಕ್ಕ ಅಲ್ಲ, ಯಾರು ತಪ್ಪಿತಸ್ಥರು, ಯಾರು ಲೋಕಪೀಡಕರೋ ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು.
ಹೌದು. ಹ್ಮ್.
ಹಾಗೆ ಸೊ ಆ ಥರ ನೋಡಬೇಕು ನಾವಿದನ್ನು. ಹಾಗಾಗಿ ಅರ್ಥಭರಿತು ಹೋಳಿ ಹಬ್ಬ ಮಾಡೋಣ.
ಹ್ಮ್.
ಸಾಧ್ಯವಾದಷ್ಟು ಸೇಫ್ ಕಲರ್ಸ್ ಸಿಕ್ಕರೆ, ಆರ್ಗ್ಯಾನಿಕ್ ಕಲರ್ಸ್ ಸಿಕ್ಕರೆ ದಯವಿಟ್ಟು ಹಾಕಿ. ಸೋಷಿಯಲ್ ಮೀಡಿಯಲ್ಲಿ ನಾನು ಕೊಂಡ್ಕೊಳ್ತೀನಿ.
ಹ್ಮ್.
ನಮ್ಮ ಮಕ್ಕಳಿಗೆ ಸೇಫ್ ಹೋಲಿ ಹಾಗೆ ಅಂತ.
ಹ್ಮ್.
ಈಗ ನೀರಿಗೆ ತೊಂದರೆ ಇದೆ, ತುಂಬ ದುಂದು ವೆಚ್ಚ ಮಾಡೋ ಅಗತ್ಯನೂ ಇಲ್ಲ.
ಹ್ಮ್.
ಹಿತಮಿತದಲ್ಲಿ ಯಾವತ್ತೂ ಹದ ಮೀರಬಾರ್ದು, ಸಂತೋಷ ಪಡಬೇಕು.
ಎಕ್ಸಾಕ್ಟ್ಲಿ.
ಆದರೆ ನಮ್ಮ ಸಂತೋಷ ಅನ್ನೋದು ಯಾರಿಗೂ ತೊಂದರೆ ಕೊಡಬಾರ್ದು, ಪರಿಸರಕ್ಕೂ ತೊಂದರೆ ಕೊಡಬಾರ್ದು. ಹಾಗಾಗಿ ಈ ವರ್ಷದ ಹೋಳಿನಲ್ಲಿ ಸಂತೋಷವಾಗಿ ಹೋಲಿ ಆಚರಿಸಿ. ಯಾರ್ಯಾರು ಶುರು ಮಾಡಿಬಿಡ್ತಾರೆ ನ್ಯಾರೇಟಿವ್ಸು, ಓ ಅಂತ, ಬೇರೆಯವ್ರಿಗೇನು ಹೇಳಲ್ಲ.
ಎಕ್ಸ್
ಅಲ್ಲಿ ಕಡ್ದಾಗ, ಕುಡ್ದಾಗ, ಮರ ಮರ ಕಡ್ದಾಗ, ಪ್ರಾಣಿಗಳನ್ನ ಕಡ್ದಾಗ ಯಾರೂ ಏನೂ ಮಾತಾಡಲ್ಲ.
ಹೌದು. ಹ್ಮ್.
ಈ ಪೋಟ ಅವರು, ಪೇಟ ಅವರು ಎಲ್ಲ ಬಾಯಿ ಮುಚ್ಕೊಂಡು ಕೂತಿರ್ತಾರೆ, ನಮಗೆ ಮಾತ್ರ ಹೇಳ್ತಾರೆ.
ಎಕ್ಸಾಕ್ಟ್ಲಿ.
ಆ ಥರದ ದುರುಪದೇಶದ ಕೇಳ್ಕೊಂಡು ಅಪಾಲಜೆಟಿಕ್ ಆಗೋ ಅಗತ್ಯ ಇಲ್ಲ. ಮಾಡೋಣ, ಸಂತೋಷವಾಗಿ ಆಚರಿಸೋಣ, ಆದರೆ ಹದದಲ್ಲಿ.
ಹ್ಮ್.
ತುಂಬ ಬಕೆಟ್ಗಳ ಗಟ್ಟಲೆ ನೀರು ವೇಸ್ಟ್ ಮಾಡಬೇಡಿ. ಹಿತದಲ್ಲಿ ಮಿತದಲ್ಲಿ ಸಂತೋಷ ಪಡಿ. ಮಕ್ಕಳಿಗೆ ಕತೆ ಹೇಳಿ, ಹೋಳಿಯ ಚಿತ್ರಗಳನ್ನು ತೋರಿಸಿ, ಹೋಗಿ ದೇವ ಮುಂದಿನ ಸಲ ದೇವಸ್ಥಾನಗಳಿಗೆ ಹೋದಾಗ ಗಮನಿಸಿ, ಅಲ್ಲಿ ಗೀತ ನೃತ್ಯಗಳ ಎಲ್ಲ ದೇವರು ನೋಡ್ಬಿಟ್ಟು ಹಿಂಗೆ ಅನ್ಕೊಂಬಂದ್ಬಿಡ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾಂ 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 ಹಾಂ.
ರಂಗಮೇ ದೈವಂ ಪೊಂಗಲೇ ಪ್ರಸಾದಂ ಕಂಬಮೇ ತಣ್ಣಿ ಅಂತ ಒಂದು ಮಾತಿದೆ ತಮಿಳಲ್ಲಿ. ರಂಗನೇ ದೈವ, ಪೊಂಗಲೇ ಪ್ರಸಾದ, ಕಂಬಕ್ಕೆ ಹಿಂಗೆ ಕೈ ಬಳ್ದುಬಿಟ್ಟು ಬರೋದು, ಹಂಗೆ ಹೋಗಬಾರ್ದು ನಾವು.
ಹಾಂ.
ಒಳಗಡೆ ಇರುವ ರಂಗನಾಥನೇ ಹೊರಗಡೆಯ ಅಷ್ಟೂ ಶಿಲ್ಪಕಲೆಯಲ್ಲಿದ್ದಾನೆ, ಅದೆಲ್ಲ ಅವನದೇ ವೈಭವ ನೋಡಬೇಕು ನಾವು.
ಹ್ಮ್.
ಒಳಗಡೆ ಪರಮಾತ್ಮ ನೋಡಿ ಬಂದಮೇಲೆ ಒಂದೊಂದು ಕಂಬ ನೋಡಬೇಕು, ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡಬೇಕು ಯಾಕದೆಲ್ಲ ಹಾಕಿದೆ, ಅದು ಎಜುಕೇಷನ್ ಅದು. ನೋಡಿ ಇಲ್ಲಿ ಒಕ್ಲೆ ಆಟ ಆಡ್ತಾ ಇದ್ದಾರೆ, ಕೃಷ್ಣ ಗೋಪಿಯರೊಂದಿಗೆ ಒಕ್ಲೆ ಆಡ್ತಿದ್ದಾನೆ, ಇಲ್ಲಿ ಯಾವುದೋ ಒಂದು ವಾನರ ಲಿಂಗದ ಪೂಜೆ ಮಾಡ್ತಾ ಇದೆ, ನೋಡಿದು ವಾಲಿ ಸುಗ್ರೀವರ ಕಾಳಗ ತೋರಿಸ್ತಾ ಇದ್ದಾರೆ, ಇಲ್ಲಿ ರಾಮ ಸಾಲಮರ ಭಂಜನ ಮಾಡ್ತಿದ್ದಾನೆ, ಇದು ಮಹಾಭಾರತದ ಚಿತ್ರಣ ತೋರಿಸ್ಬೇಕು.
ಹ್ಮ್. ಹ್ಮ್
ನೋಡಿ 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 ನೋಡಿ. ಅದಕ್ಕೆ ದೇವಸ್ಥಾನದಲ್ಲಿ ತಕ್ಷಣ ಬರ್ಬಾರ್ದು, ಸ್ವಲ್ಪ ಹೊತ್ತು ಕೂತ್ಕೋಬೇಕು ಅಂತ ಹೇಳೋರು. ಯಾಕೆ ಅಂದರೆ ಎಲ್ಲ ನೋಡಿ ಆಸ್ವಾದಿಸಿ ಅರ್ಥ ಮಾಡಿಕೊಂಡು ನಾವು ಎಂಜಾಯ್ ಮಾಡಿ ಭಾಗವಹಿಸಿ, ಸಾಧ್ಯವಾದ ದೇವಸ್ಥಾನಗಳಲ್ಲಿ ಅಟ್ಲೀಸ್ಟ್ ಪ್ರೈವೇಟ್ ದೇವಸ್ಥಾನ, ಗೌರ್ಮೆಂಟ್ ದೇವಸ್ಥಾನ ಗೊತ್ತಿಲ್ಲ ಬಿಡಿ, ಮುಚ್ಚಿಟ್ಬಿಡ್ತಾರೆ, ಹುಂಡಿ ಒಂದೇ ಆ್ಯಕ್ಟಿವ್ ಅಲ್ಲಿ ಅವ್ರಿಗೆ.
ಆ ಹಾ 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 ಹಾ. ಹೌದು. ಅಷ್ಟೇ ಅಷ್ಟೇ.
ಆದರೆ ಅಟ್ಲೀಸ್ಟ್ ಪ್ರೈವೇಟ್ ದೇವಸ್ಥಾನಗಳಲ್ಲಿ ಇದನ್ನು ಪ್ರೋತ್ಸಾಹಿಸಬೇಕು ನಾವು.
ಸೀರಿಯಸ್.
ಸಭ್ಯತೆಯ ಮಿತಿಯಲ್ಲಿ ಹೆಂಗೆ ಹೆಂಗೋ ಅಶ್ಲೀಲವಾದ ಬಟ್ಟೆ ಹಾಕ್ಕೊಂಬಂದು ಸಿಕ್ಕದೆ ಚಾನ್ಸು ಅಂತ ಇವತ್ತು ಮೆಕಾಲೆ ಎಜುಕೇಷನಲ್ಲಿ ತಲೆ ಕೆಡಿಸ್ಕೊಂಡಿರೋ ಯುವ ಯುವತಿಯರು ಅಲ್ಲೊಂದು ಅಶ್ಲೀಲತೆಯ ಡ್ರಾಮಾ ಶುರು ಮಾಡಬಾರ್ದು. ಒಂದು ಸಭ್ಯತೆ ಇರಬೇಕು, ಆಟ ಆಡಬೇಕು, ಸಂತೋಷ ಪಡಬೇಕು, ಆದರೆ ಸ್ವಲ್ಪ ಸಭ್ಯತೆಯ ಸೀಮೆಗಳಲ್ಲಿ ಸ್ವಲ್ಪ ಮೈ ತುಂಬ ಬಟ್ಟೆ ಹಾಕ್ಕೊಂಡು ಬಂದು ಆ ಥರ ಎಂಜಾಯ್ ಮಾಡ್ಬೋದು, ಮಾಡಬೇಕು.
ಹ್ಮ್. ಹ್ಮ್.
ನಮ್ಮ ತುಂಬ ಸಂತೋಷದ ವಿಷಯ ಅಂದರೆ ಬೆಂಗಳೂರಿನಲ್ಲಿ ನಮ್ಮ ನಿರುಪಮಾ ರಾಜೇಂದ್ರ ಅವರಿದ್ದಾರೆ.
ಹ್ಮ್.
ತುಂಬ ಮೇರು ಕಲಾವಿದರು, ಭಾಳ ಅದ್ಭುತವಾದ ಡಾನ್ಸರ್ಸು, ಎಲ್ಲರಿಗೂ ಜಗದ್ವಿಖ್ಯಾತರವರು, ಅಭಿನವ ಆರ್ಟ್ ಅವರು.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಅವರು ಮದನೋತ್ಸವ ಅಂತ ಮಾಡ್ತಿದ್ದಾರೆ ಈ ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ.
ಹಾಂ ಹಾಂ ಹಾಂ.
ನಮ್ಮ ಬೆಂಗಳೂರಿನಲ್ಲಿ ಹನುಮಂತ ನಗರದಲ್ಲಿ ಗುಡ್ಡ ಇದೆಯಲ್ಲ, ರಾಮಾಂಜನೇಯ ವಿಗ್ರಹ ಇರುವಂಥದ್ದು ದೇವಸ್ಥಾನ, ಅಲ್ಲಿ ಬೆಳಗ್ಗಿಂದ ಸಂಜೆವರೆಗೂ ಭಾಳ ಚೆನ್ನಾಗಿ ಮದನೋತ್ಸವ ಮಾಡ್ತಾರೆ.
ಓಕೆ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಸೊ ಅಲ್ಲಿ ಮನ್ಮಥ ರಥ ಏರಿ ಬರುವಂಥದ್ದು ಎಲ್ಲ ಬೇಕಾದಷ್ಟು ನೃತ್ಯಗಳು, ಕಲಾವಿದರು ಎಲ್ಲ ಸೇರ್ತಾರೆ, ತುಂಬ ಜನ ಸೇರ್ತಾರೆ. ನಾನು ಹೋಗ್ತೀನಿ, ಭಾಳ ಚೆನ್ನಾಗಿರುತ್ತೆ, ಬಂದು ನೋಡಿ, ಐಡಿಯಾ ತೊಗೊಳ್ಳಿ. ಅವ್ರು ಶುರು ಮಾಡಿದ್ದಾರೆ, ಪಯನಿಯರ್ ಮಾಡಿದ್ದಾರೆ, ಡಾಕ್ಟರ್ ಶತಾವಧಾನಿ ಗಣೇಶ್ ಅವರು ಐಡಿಯಾ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ನಡೆಯುತ್ತೆ.
ಹ್ಮ್.
ಅದೇ ಥರ ಎಲ್ಲ ಕಡೆ ಶುರು ಆಗಬೇಕು ಅಂತ ಆ ಫ್ರೆಂಡ್ಸಿ ಶುರು ಆಗಬೇಕು.
ಸೀರಿಯಸ್ಲಿ ಚೆನ್ನಾಗಿದೆ.
ಏನೇನೋ ಟ್ರೆಂಡ್ ಫಾಲೋ ಮಾಡ್ತಾರೆ, ಅಲ್ಲಿ ಇಲ್ಲಿ ಪ್ಯಾಂಟ್ ಹರ್ಕೊಳ್ಳೋ ಟ್ರೆಂಡು, ಕೂದಲು ಕೆದರ್ಕೊಳ್ಳೋ ಟ್ರೆಂಡು, ಆ ಹ್ಯಾಲೋವಿನ್ ಗೋಸ್ಸು ದೆವ್ವಗಳನ್ನ ಸೆಲೆಬ್ರೇಟ್ ಮಾಡೋ ಟ್ರೆಂಡು, ಇಂತಿಂಥ ಹುಚ್ಚುಚ್ಚುದನ್ನು ಫಾಲೋ ಮಾಡೋ ಬದಲು ಇದನ್ನು ಫಾಲೋ ಮಾಡ್ಬೋದಲ್ಲ.
ಎಕ್ಸಾಕ್ಟ್. ಎಕ್ಸಾಕ್ಟ್.
ಅವ್ರನ್ನ ಕೇಳಿ ಹೆಂಗೆ ಮಾಡ್ತೀರಾ ಅಂತ ಎಲ್ಲ ಊರುಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಅಲ್ಲಲ್ಲಿ ಅಲ್ಲಲ್ಲಿ ಮದನೋತ್ಸವ ಮಾಡಬೇಕು.
ಹ್ಮ್ ಹ್ಮ್.
ಶುದ್ಧ ಪ್ರೀತಿಯನ್ನು ಆರಾಧಿಸಬೇಕು. ದಂಪತಿಗಳನ್ನು ಕರೆದು, ಯಂಗ್ ಕಪಲ್ಸ್ನ ಕರೆದು ಒಂದಷ್ಟು ಆಟಗಳು, ಕ್ರೀಡೆಗಳು, ಸಂತೋಷ, ಸರಸತೆ, ಸಂಭಾಷಣೆ ಮಾಡ್ಬೋದಲ್ವ ಇದನ್ನೆಲ್ಲ.
ಹ್ಮ್. Exactly ma'am.
ಯಾವತ್ತೂ ಇದನ್ನು ವಿರೋಧಿಸಿಲ್ಲ ನಮ್ಮ ಸಂಸ್ಕೃತಿ. ಅಶ್ಲೀಲತೆಗೆ ಹೋಗಬಾರ್ದು. ಯಾವತ್ತೂ ಪ್ರೀತಿ ಅನ್ನೋದು ಒಂದು ಫ್ರೇಮ್ ಒಳಗಿರಬೇಕು.
ಹ್ಮ್ ಹ್ಮ್ ಹ್ಮ್.
ಆ ಥರ ಹೋಳಿ ಹಬ್ಬವನ್ನು ಆಚರಿಸೋಣ. ಆದ್ದರಿಂದ ಮನ್ಮಥ ನಾರಾಯಣ ನಮ್ಮೆಲ್ಲರ ಹೃದಯದಲ್ಲಿ ನಿಂತು ಶುದ್ಧ ಪ್ರೀತಿಯನ್ನು ಕೊಡಲಿ, ಕೊಳಕು ಕಾಮವನ್ನು ಭಂಜಿಸಲಿ ಅಂತ ಪ್ರಾರ್ಥಿಸೋಣ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.